ನಮಸ್ತೆ ಸ್ನೇಹಿತರೆ, ನಾವೀಗ ಅಮಲೇಶ್ವರ ಮತ್ತೆ ಓಂಕಾರೇಶ್ವರ ದೇವಾಲಯದ ಹತ್ರ ಇದ್ದೀವಿ. ನಿನ್ನೆ ನಾವು ಕೃಷ್ಣೇಶ್ವರ ಜ್ಯೋತಿರ್ಲಿಂಗದಿಂದ ಇಲ್ಲಿಗೆ ಸರಿಸುಮಾರು 325 ಕಿಲೋಮೀಟರ್ ಜರ್ನಿ ಮಾಡ್ಕೊಂತ ಬಂದಿದ್ದೀವಿ. ಇದು ಮೂರನೇ ದಿನ ಸ್ನೇಹಿತರೆ. ನೋಡಿ, ಈಗ ನಾವು ನರ್ಮದಾ ನದಿ ದಡದಲ್ಲಿರುವಂತಹ ಓಂಕಾರೇಶ್ವರ ಅಮಲೇಶ್ವರ ದೇವಸ್ಥಾನ ದರ್ಶನ ಮಾಡಿದೀವಿ. ನಿಮಗೂ ಸಹ ದರ್ಶನ ಮಾಡಿಸ್ತೀವಿ. ಈ ಸ್ಥಳ ಪುರಾಣ ಸಹ ನಿಮಗೆ ವೀಕ್ಷಕರು ಅಂತೆ. ನೋಡಿ ಸ್ನೇಹಿತರೆ, ಇದು ಸ್ಥಳ ಪುರಾಣ ಬಂದು ನೋಡಿ, ಮೇಲು ಪರ್ವತ ಮತ್ತೆ ಎರಡು ಮಾತಾಡ್ಕೊಂಡು ಏನು ನಾರದ ಮಹರ್ಷಿಗಳು ಬರ್ತಾ ಇರ್ತಾರೆ. ಅವಾಗ ಏನು ಈ ವಿಂಧ್ಯ ಪರ್ವತಕ್ಕೆ ಹೇಳ್ತಾರೆ, ಮೇಲು ಪರ್ವತ ಎತ್ತಾಗಿದೆ, ನೀನು ವಿಂಧ್ಯ ಪರ್ವತ ಕೆಳಗಿದ್ಯಾ, ನೀನ್ ಚಿಕ್ಕವನು ಅಂತ. ಅವಾಗ ಅವ್ರು ವಿಂಧ್ಯ ಪರ್ವತ ರಾಜ ಏನ್ ಮಾಡ್ತಾರೆ, ವಿಂಧ್ಯ ಪರ್ವತ ಅಂದ್ರೆ ಪರ್ವತ, ಅವ್ರೇನ್ ಮಾಡ್ತಾರೆ, ತಪಸ್ನ ಗೈತಾರೆ ಈಶ್ವರನಿಗೋಸ್ಕರ. ತಪಸ್ನ ಗೈದಿ ಈ ಶಿವ ಇಲ್ಲಿ ನೆಲೆಸ್ತಾರೆ. ಬಂದು ನೆಲೆಸಿದಾಗ ಅವ್ರಿಗೆ ವರ ತಗೊಳ್ತಾರೆ, ನಾನು ಎತ್ತರವಾಗಿ ಬೆಳಿಬೇಕು ಅಂತ, ನಾನು ಯಾವುದೇ ಭಕ್ತಾದಿಗಳಿಗೆ ಇವ್ರಿಗಾಗ್ಲಿ ತೊಂದರೆ ಆಗ್ಬಾರ್ದು ಅಂತಂದಾಗ ಇವರು ಮೇಲು ಪರ್ವತ ಅಂದ್ರೆ ಏನು ಆಕಾಶದ ಎತ್ತರಕ್ಕೆ ಬೆಳ್ತಾರೆ, ಸೂರ್ಯಚಂದ್ರಕ್ಕೆ ಉಗುಮ ಆಗೋದಕ್ಕೆ ಇದಾಗೋದಕ್ಕೆ ಸಂಚಾರಕ್ಕೆ ಭಂಗ ಆಗುತ್ತೆ. ಅವಾಗ ಏನ್ ಮಾಡ್ತಾರೆ, ಎಲ್ಲ ದೇವನ್ ದೇವತೆಗಳು ಅಗಸ್ತ್ಯ ಮಹರ್ಷಿಗಳ ಹತ್ರ ಹೋಗಿ ಕೇಳ್ಕಂತಾರೆ, ಈ ರೀತಿ ಇದು ವಿಂಧ್ಯ ಪರ್ವತ ರಾಜ ಪರ್ವತ ಮೇಲ್ ಬೆಳೆದ್ಬಿಟ್ಟಿದೆ, ಅದನ್ನ ನಾವು ಅಡ್ಡಿ ಆಯ್ತಾ ಇದೆ, ನಾವು ಅದನ್ನ ಕಮ್ಮಿ ಮಾಡ್ಬೇಕು ಅಂತ. ಅವಾಗ ಅಗಸ್ತ್ಯ ಮಹರ್ಷಿಗಳು ಬಂದು ವಿಂಧ್ಯ ಪರ್ವತನ ಕೇಳ್ಕಂತಾರೆ. ಅವ್ರು ನಮಸ್ಕಾರ ಮಾಡಿದಾಗ ಅವ್ರ ಮೇಲೆ ತುಳ್ಕೊಂಡು ಹಿಂಗ್ ಮುಂದಕ್ಕೆ ಹೋಗ್ತಾರೆ. ನಾನು ಬರೋ ಗಂಟ ಈ ರೀತಿನೇ ಇರಪ್ಪ ಅಂತ ಹೇಳ್ಬಿಟ್ಟು ಪರ್ವತ ರಾಜನ್ ಹೇಳ್ತಾರೆ. ಅವಾಗ ಅಗಸ್ತ್ಯ ಋಷಿಗಳು ಮುಂದೆ ದಕ್ಷಿಣ ಭಾರತಕ್ಕೆ ಬಂದ್ಬಿಡ್ತಾರೆ. ಅವಾಗಿಂದ ಈ ಏನು ಬಗ್ಗಿದಾನೆ ವಿಂಧ್ಯ ರಾಜ ಪರ್ವತ ರಾಜ ಅದಾಗೆ ಉಳಿದಿದೆ ನೋಡಿ. ಅದರ ಪ್ರತೀತಿಯಾಗಿ ಮೇಲು ಪರ್ವತ ಮತ್ತೆ ವಿಂಧ್ಯ ಪರ್ವತಕ್ಕೂ ಇದಂತಹ ಇದು ಬಂದು ಇದಾಗುತ್ತೆ ಸ್ನೇಹಿತರೆ. ನೋಡಿ, ನರ್ಮದಾ ನದಿ ಬಂದು ಗಂಗೆಗಿಂತ ಪವಿತ್ರವಾದ ನದಿ, ಏನು ಶಿವನ ಬೆವರಿಂದಾನೇ ಬಂದಿರುವಂತಹ ನದಿ ಅಂತ ಹೇಳ್ತಾರೆ ಸ್ನೇಹಿತರೆ. ಇಲ್ಲಿ ನಿಂದಿದ್ರೆ ತುಂಬಾ ಒಳ್ಳೇದಾಗುತ್ತೆ ನೋಡಿ. ನಿಮ್ಮಲ್ಲಿ ಯಾವುದೇ ದುಃಖಗಳಿರ್ಲಿ, ದುಗುಣಗಳಿರ್ಲಿ, ಸಂಸಾರದ ಆತಂಕಗಳಿರ್ಲಿ, ಜ್ಯೋತಿರ್ಲಿಂಗಗಳು ಯಾವುದೇ ಜ್ಯೋತಿರ್ಲಿಂಗ ಆಗ್ಲಿ, ನೀವು ಒಂದು ಸಾರಿ ದರ್ಶನ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲ ಕಷ್ಟ ಪರಿಹಾರಗಳು ಪರಿಹಾರ ಆಗುತ್ತೆ ಅಂತ ಹಿಂದಿನ ಕಾಲದಿಂದನೂ ಹೇಳ್ಕೊಂಡ ಬಂದಿದ್ದಾರೆ. ನಮ್ಮ ಪುಣ್ಯ, ಇದು ನಾಲ್ಕನೇ ಜ್ಯೋತಿರ್ಲಿಂಗ ನಾವು ದರ್ಶನ ಮಾಡಿದೀವಿ. ನಿಮಗೂ ಸಹ ದರ್ಶನ ಮಾಡಿಸ್ತೀವಿ, ಎಲ್ಲರೂ ಸಹ ನೋಡಿ. ಏನು ಓಂಕಾರೇಶ್ವರ ಅಮಲೇಶ್ವರ ನೋಡಿ, ಈಗ ನಾವು ನೋಡ್ತಾ ಇರೋದು ಅಮಲೇಶ್ವರ ದೇವಸ್ಥಾನ. ಓಂಕಾರೇಶ್ವರ ದೇವಸ್ಥಾನ ಇನ್ನೊಂದ್ ಕಡೆ ಇದೆ. ನದಿ ದಂಡೆ ಈ ಕಡೆ ಅಮಲೇಶ್ವರ ಇದೆ, ನದಿ ದಂಡೆ ಆ ಕಡೆ ಬಂದು ಓಂಕಾರೇಶ್ವರ ಇದೆ. ಇದು ಅಮಲೇಶ್ವರ ದೇವಸ್ಥಾನ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ. ಅಮಲೇಶ್ವರ ಮಂದಿರ ಸ್ನೇಹಿತರೆ, ಜ್ಯೋತಿರ್ಲಿಂಗಗಳಲ್ಲಿ ಓಂಕಾರೇಶ್ವರ ನೋಡಕ್ ಬಂದಾಗ ಎರಡೂ ಲಿಂಗ ನೋಡ್ಬೇಕು. ಇದು ಅಮಲೇಶ್ವರ ಮಂದಿರ. ನೋಡೋಣ ಬನ್ನಿ ಸ್ನೇಹಿತರೆ, ದರ್ಶನ ಮಾಡಿಸ್ತೀನಿ. ಆದ್ರೆ ಇಲ್ಲೂ ಅವ್ನು ನೋಡಿ ಪದೇ ಒಳಗೆ ಹೋಗಿ ಫೋಟೋ.
ನಿಂತ್ಕೊಳ್ಳೋಣ.
ಸ್ನೇಹಿತರೆ, ಎಲ್ಲ ಭಿನ್ನ ಆಗಿರೋ ವಿಗ್ರಹಗಳು ತಂದು ಇಟ್ಟಿದ್ದಾರೆ ನೋಡಿ. ತುಂಬಾ ರಶ್ ಇದೆ, ನೋಡೋಣ. ಸ್ನೇಹಿತರೆ, ಇದೆ ಅಮಲೇಶ್ವರ ದೇವಸ್ಥಾನ ಗೋಪುರ. ನಮಸ್ತೆ ಸ್ನೇಹಿತರೆ, ನಾವೀಗ ಕೃಷ್ಣೇಶ್ವರ ಏನು ಮಹಾರಾಷ್ಟ್ರದಿಂದ ಮಧ್ಯಪ್ರದೇಶಕ್ಕೆ ಬಂದಿದ್ದೀವಿ. ಮೂರನೇ ದಿನ 325 ಕಿಲೋಮೀಟರ್ ಬಂದಿದ್ದೀವಿ. ಓಂಕಾರ ಲಿಂಗೇಶ್ವರ ದೇವಸ್ಥಾನ ಇದು ನಮ್ಮ ಹಿಂದೆ ಕಾಣ್ತಾ ಇದೆ. ರಾತ್ರಿ ಒಂದು 8 ಗಂಟೆ ಆಗಿದೆ. ಬನ್ನಿ ಸ್ನೇಹಿತರೆ, ದರ್ಶನ ಮಾಡೋಣ, ಈ ದೇವಸ್ಥಾನದ ಹಿನ್ನೆಲೆ ತಿಳಿಯೋಣ, ಸ್ಥಳ ಪುರಾಣ ಸಹ ತಿಳಿಯೋಣ. ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ, ಬನ್ನಿ.
ಇದೆಲ್ಲ ತೋರ್ಸೋಣ.
ಸ್ನೇಹಿತರೆ ನೋಡಿ, ತೂಗು ಉಯ್ಯಾಲೆ ಬ್ರಿಡ್ಜು, ನರ್ಮದಾ ನದಿ ದಂಡೆ ದಾಟ್ಬೇಕು. ಬೋಟಿಂದನೂ ಆ ಕಡೆ ದಡ ಸಾಗಿಸ್ಬೋದು, ಇಲ್ಲಾಂದ್ರೆ ವಾಕಿಂಗ್ ಅಲ್ಲಿ ನಡ್ಕೊಂಡು ಹೋಗ್ಬೇಕು. ಒಂದ್ 400 ಮೀಟರ್ 500 ಮೀಟರ್ ಇದೆ ಬ್ರಿಡ್ಜು. ಸ್ನೇಹಿತರೆ, ದರ್ಶನಕ್ಕೆ ಹೋಗುವ ಸ್ಥಳ ನೋಡಿ, ನರ್ಮದಾ ನದಿ ಹರಿತಾ ಇದೆ. ಅಲ್ಲಿ ಬೋಟ್ಗಳಿದೆ. ಅಲ್ಲಿಂದ 50 ರೂಪಾಯಿ ಕೊಟ್ರೆ ಈ ಕಡೆ ದಂಡೆ ತಂದ್ಬಿಡ್ತಾರೆ. ನಾವು ಪಾರ್ಕಿಂಗ್ ಇಂದ ಆಟೋದಲ್ಲಿ ಬಂದಿದ್ದೀವಿ. ಎಲ್ಲ ಕ್ಯೂ ಲೈನ್ ಪ್ರಕಾರ ಹೋಗ್ಬೇಕು. ನರ್ಮದೆ ಕಬ್ಬಣದ ಬ್ರಿಡ್ಜ್ ಇದೆ. ಸ್ನೇಹಿತರೆ, ಬಂದು ತಲುಪಿದೀವಿ. ಇದೆ ನೋಡಿ ಗೋಪುರ, ಅದರೊಳಗಿರೋದು ದೇವಾಲಯ. ಹೋಗಿ ದರ್ಶನ ಮಾಡೋಣ. ಕೆಂಪು ಮಾರ್ಬಲ್ ದೇವಸ್ಥಾನದ ಹತ್ತತ್ರ ಬರ್ತಾ ಇದೀವಿ.
ಸ್ನೇಹಿತರೆ, ಅದೇ ಲಿಂಗದ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಪಾರ್ವತಿ ದೇವಿ ಇದ್ದಾರೆ, ಓಂಕಾರೇಶ್ವರನು ಇದ್ದಾರೆ. ಅದೇ ವಿಗ್ರಹ ನೋಡ್ಕೊಳ್ಳಿ ಸ್ನೇಹಿತರೆ, ಎಲ್ಲ ದರ್ಶನ ಮಾಡಿ. ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಇರುವ ಆಕಾರ ಪೂಜೆ ಮಾಡಕ್ ಪರ್ಮಿಷನ್ ಇಲ್ಲ. ಎಷ್ಟಾಗುತ್ತೋ ಅಷ್ಟು ದರ್ಶನ ಮಾಡಿಸ್ತೀನಿ, ನೋಡ್ಕೊಳ್ಳಿ. ಹಾ, ಓಕೆ ಓಕೆ ಓಕೆ.
चलो भैया, दर्शन हो गए, तब आगे भी बढ़ते रहो ना, पीछे भी आगे आगे भी बढ़ते रहो।
ಹಾ ಸ್ನೇಹಿತರೆ, ಇದೇ ದೇವಸ್ಥಾನ. ದರ್ಶನ ಮಾಡ್ಕೊಂಡು ಬಂದೇ ಬಿಟ್ಟು ಆಚೆ ಕಡೆ ಒಂದ್ ಸೆಕೆಂಡ್ ಅಲ್ಲಿ ಹಾಗೆ ಹೋಯ್ತು. ನಮ್ಮ ಅಣ್ಣದಿರ್ ಗಾಬರಿ ಆಗೋಗ್ರೆ, ಇಷ್ಟು ಬೇಗ ದರ್ಶನ ಆಗೋಯ್ತು ಅಂತ. ಸ್ನೇಹಿತರೆ, ನರ್ಮದಾ ನದಿ ದಂಡೆಯಲ್ಲಿ ಸಿಗುವ ಶಿವಲಿಂಗಗಳಿವು. ತುಂಬ ವಿಶೇಷ, ಇಲ್ಲೇ ಸಿಗೋದಿದು. ಇದನ್ನು ತಗೊಂಡೋಗಕ್ಕೆ ಜನ ಇಲ್ಲಿ ಬಂದು ತಗೊಂಡು ಹೋಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ನರ್ಮದಾ ನದಿ ನೋಡಿ, ಬೋಟ್ಗಳಿದೆ. ಪ್ರವಾಸಕ್ಕೆ ಬರೋರಿಗೆ ಒಂದು ರೌಂಡ್ ಹಾಕ್ಸ್ಕೊಂಡ್ ಬರ್ತಾರೆ. ಈ ದಡದಿಂದ ಆ ದಡಕ್ಕೆ ಬಿಡೋದಕ್ಕೆ 50 ರೂಪಾಯಿ ಕೇಳ್ತಾರೆ. ನೋಡಿ, ಎದುರುಗಡೆ ಕಾಣ್ತಾ ಇರೋದೇ ಅಮಲೇಶ್ವರ ಓಂಕಾರೇಶ್ವರ ದೇವಾಲಯ. ನಮಸ್ತೆ ಸ್ನೇಹಿತರೆ, ನೋಡಿದ್ರಲ್ಲ ಓಂಕಾರೇಶ್ವರ ಮತ್ತೆ ಅಮಲೇಶ್ವರ ದೇವಸ್ಥಾನ, ಎಲ್ಲರೂ ದರ್ಶನ ಮಾಡಿದ್ದೀರಾ, ತುಂಬಾ ಖುಷಿ ಆಯ್ತು ನಿಮ್ಗೆ ದರ್ಶನ ಮಾಡಿಸಿ ನನಗೂ ಸಹ. ಈಗ ಇಲ್ಲಿಂದ 150 ಕಿಲೋಮೀಟರ್ ಮಹಾಕಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ, 4ನೇ ದಿನಕ್ಕೆ ಬೀಳ್ತದೆ. ನಾಳೆ ದಿವಸ ಮಹಾಕಾಳೇಶ್ವರ ದರ್ಶನನೂ ಸಹ ಮಾಡೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮ್ಮ ಆತ್ಮ ನಮಸ್ಕಾರ.